ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್, ನಿಮ್ಮೆಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನೀವು ಎಲ್ಲಿ ಸಹ ನೋಡಿಲ್ಲದಂತ ಒಂದು ವಿಶೇಷವಾದ ಓಲ್ಡ್ ಕಲ್ಲು, ಆ ಒಂದು ಕಲ್ಲಿನ ಡೀಟೇಲ್ಸ್ ಹೇಳ್ತೇನೆ ನೋಡಿ. ಆ, ನಾನು ಸುಬ್ರಹ್ಮಣ್ಯದಿಂದ ಬಿಸ್ಲೆ ಘಾಟ್ ಸೈಡ್ ಹೋಗ್ತಾ ಇದ್ದೆ. ಸೊ ಈ ಪಾಯಿಂಟ್ ಅಲ್ಲಿ ಒಂದು ವಿಶೇಷವಾದ ಒಂದು ಕಲ್ಲಿನ ನಂಗೆ ಆ, ಇದು ಸಿಕ್ಕಿತ್ತು, ನಿಮ್ಗೆಲ್ಲ ಆಗಿದ್ದೇನೆ ನೋಡಿ. ಇದು ಕಲ್ಲು ಬ್ರಿಟಿಷರ್ ಹಾಕಿದ ಓಲ್ಡ್ ಕಲ್ಲಂತೆ. ಈ ಕಲ್ಲು ಇರುವುದು ಮಂಕನಹಳ್ಳಿಯಲ್ಲಿ. ಸೊ ಈ ಕಲ್ಲಿನ ವಿಶೇಷ ಏನಂತ ಹೇಳಿದ್ರೆ, ಆ, ಇದು ಈ ಕಲ್ಲಿನ ಈಚೆ ಬೀಳುವಂತ ಮಳೆಗಾಲದ ನೀರು ಹರಿದುಕೊಂಡು ಅರೇಬಿಯನ್ ಸೀಗೆ ಹೋಗ್ತದೆ, ಮತ್ತೆ ಈಚೆ ಇರುವಂತ ನೀರು ಬೇ ಆಫ್ ಬೆಂಗಾಲಿಗೆ ಹೋಗ್ತದಂತೆ. ತುಂಬಾ ವಿಶೇಷ ಉಂಟು ನೋಡಿ. ಇದು ಬ್ರಿಟಿಷರ್ ಓಲ್ಡ್ ಹಾಕಿದ್ದದ್ದು ಅಂತ ಅವರೊಂದು ಸರ್ವೆ ಪ್ರಕಾರ ಮಾಡಿದ ಒಂದು ಆ, ಏನೊಂದು ಅವರದ್ದು ರಿಪೋರ್ಟ್ ಪ್ರಕಾರ ಸಿಕ್ಕಿದಂತಹ ಈ ಒಂದು ಸರ್ವೆಯ ಕಲ್ಲು ತುಂಬಾ ವಿಶೇಷ ಅಂತದ್ದು. ಹೀಗೆ ಹೇಳ್ತಾ ನಾ ಇನ್ನೊಂದು ಇದರ ಮೊದಲು ಒಂದು ವಿ- ಆ, ಇನ್ನೊಂದು ವಿಡಿಯೋ ಹಾಕಿದ್ದೇನೆ. ನೀವು ವೀಕೆಂಡ್ಸ್ ಅಲ್ಲಿ ಸಹ ಹೋಗಿ ಟೈಮ್ ಸ್ಪೆಂಡ್ ಮಾಡಬಹುದಾದಂತಹ ಒಂದು ಆ, ಕಲ್ಲು ಇದೇ ಸೇಮ್ ಘಾಟಿಯಲ್ಲಿ ಇರುವಂತದ್ದು. ಸೊ ಅಲ್ಲಿಗೆ ಸಹ ಬರ್ಬೋದು, ಅದು ಮುಗಿಸಿ ಇಲ್ಲಿ ಸಹ ನೀವು ಬರ್ಬೋದು. ಇಷ್ಟೊತ್ತು ನೋಡಿದ ಎಲ್ರಿಗೂ ಸಹ ಧನ್ಯವಾದ. ಬಾಯ್.